ಮದ್ದೂರು ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಭಾರತೀಯ ಸೈನಿಕರ ಶ್ರೇಯೋಭಿವೃದ್ಧಿಗಾಗಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ಮದ್ದೂರಿನ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿ ನೂರು ಜನ ವೇದ ವಿದ್ವಾಂಸರಿಂದ ರುದ್ರಗಣ ಪಾರಾಯಣ ನೆರವೇರಿತು. ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಪುರೋಹಿತರಾದ ಡಾಕ್ಟರ್ ರಾಘವೇಂದ್ರ ರಾವ್ರವರು ಈ ಕಾರ್ಯಕ್ರಮದ ರೂವಾರಿಯಾಗಿದ್ದರು. ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದ ಡಿಸಿ ತಮ್ಮಣ್ಣನವರು, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ರವರು, ಹಿಂದೂ ಮುಖಂಡರಾದ ಕೆ ಟಿ ನವೀನ್ ಕುಮಾರ್ ಅವರು ಮುಂತಾದವರು ಆಗಮಿಸಿದರು. ಈ ಸಂದರ್ಭದಲ್ಲಿ ಶಂಕರ್, ಸಭಾಧ್ಯಕ್ಷರಾದ ಗುರುಸ್ವಾಮಿ ಮುಂತಾದವರು ಇದ್ದರು.
ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲರುದ್ರಾಯ ನೀಲಕಂಠಾಯ ಶಂಭವೇ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ. ತತ್ಪುರುಷಾಯ ವಿದ್ಮಹೇ.
ಎಲ್ಲರಿಗೂ ಕುಟುಂಬ ಪೂರ್ತಿ ಒಂದು ಅಭಿವೃದ್ಧಿ ಆಗಿರಬೇಕು. ಚೆನ್ನಾಗಿದ್ರೆ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ.
ಸರ್ವಧರ್ಮೇಭ್ಯ ನಮಸ್ತೆ ರುದ್ರರೂಪೇಭ್ಯಃ ತತ್ ವಿದ್ಯಾನಾಮೀಶನಾಂ ಸರ್ವಭೂತಾನಾಂ ಬ್ರಹ್ಮಣಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಸದಾ ಶಿವ.
ಈಶಾನಾಂ ಸರ್ವವಿದ್ಯಾನಾಂ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಇಂದಿರಾರಮಣ ಗೋವಿಂದ.
ಗೋವಿಂದ ಗೋವಿಂದ.
ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಶಿವ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ತನ್ನೋ ರುದ್ರ ಪ್ರಚೋದಯಾತ್. ತನ್ನೋ ರುದ್ರ ಪ್ರಚೋದಯಾತ್.
ತನ್ನೋ ರುದ್ರ ಯೋಪಾಂ ಪುಷ್ಪಂ ವೇದ.
पदवान् पदवान् भवति य एवं वेद लोकामयकरं वेद आयतावान् भवति।
ಹರ ನಮಃ ಪಾರ್ವತಿ ಪತಯೇ, ಕೃಷ್ಣ ನಮಃ ಪಾರ್ವತಿ ಪತಯೇ, ಗುರು ನಮಃ ಪಾರ್ವತಿ ಪತಯೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಈ ಮದ್ದೂರಿನಲ್ಲಿ ಪುರಾತನವಾಗಿ ನೆಲೆಸಿರ್ತಕ್ಕಂಥ ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಓಂಕಾರಾಶ್ರಮ ಮಹಾಸಂಸ್ಥಾನದ ಓಂಕಾರೇಶ್ವರನ ಸಾನ್ನಿಧ್ಯದಿಂದ ನಾವೆಲ್ಲರೂ ಕೂಡ ಇಲ್ಲಿಗೆ ಬಂದು ರುದ್ರ ಘನಪಾರಾಯಣವನ್ನು ಪಾರಾಯಣವನ್ನು ಮಾಡಿದ್ದೇವೆ. ಆ ಓಂಕಾರೇಶ್ವರ ಜ್ಞಾನದ ಸ್ವರೂಪಿಯಾಗಿರ್ತಕ್ಕಂಥ ಆ ಓಂಕಾರ, ಓಂಕಾರದಿಂದನೇ ಎಲ್ಲವೂ ಕೂಡ ಹುಟ್ಟಿರ್ತಕ್ಕಂಥದ್ದು. ವೇದಗಳ ಉಗಮ ಆಗಿರ್ತಕ್ಕಂಥದ್ದು ಓಂಕಾರದಿಂದ. ಆ ಓಂಕಾರೇಶ್ವರನ ದೇವಸ್ಥಾನದಿಂದ ನಾವು ಇಲ್ಲಿಗೆ ಬಂದು ಕಾಶಿ ವಿಶ್ವನಾಥನಲ್ಲಿ ಪ್ರಾರ್ಥನೆ ಏನಪ್ಪ ಅಂತಂದರೆ ಎಲ್ಲರಿಗೂ ಜ್ಞಾನವನ್ನು ಕೊಡಲಿ ಅಂತಕ್ಕಂಥ ಒಂದು ಪ್ರಾರ್ಥನೆ. ಜೊತೆಗೆ ಆ ಜ್ಞಾನ ಏನಕ್ಕೆ ಬೇಕು ನಮಗೆ ಅಂತಂದರೆ ಮನುಷ್ಯ ನೆಮ್ಮದಿಯಾಗಿ ಸಂಸಾರದಲ್ಲಿ ಜೀವನ ನಡೆಸಬೇಕು ಅಂತಂದರೆ ಜ್ಞಾನ ಇರಬೇಕು, ಅವನಿಗೆ ವೈರಾಗ್ಯನೂ ಇರಬೇಕು. ಸಂಸಾರದಲ್ಲಿ ಒಬ್ಬನಿಗೆ ಇಬ್ಬರಿಗೂ ವೈರಾಗ್ಯ ಇಲ್ಲ ಅಂತಂದರೆ ತಾಳ ವೈರಾಗ್ಯ ಅಂದರೆ ಇನ್ನೊಂದು ಅರ್ಥದಲ್ಲಿ ನಾವು ತಾಳ್ಮೆ ಅಂತ ಹೇಳ್ಬೋದು. ಆ ಸಂಸಾರದಲ್ಲಿ ತಾಳ್ಮೆ ಇಲ್ಲ ಅಂತಂದರೆ ಆ ಸಂಸಾರ ಅಲ್ಲೋಲ ಕಲ್ಲೋಲವಾಗುತ್ತೆ. ಆದ್ದರಿಂದ ಎಲ್ಲರಿಗೂ ಒಂದು ತಾಳ್ಮೆ, ಸಂತೋಷ, ಆನಂದ ಉಂಟಾಗಬೇಕು ಅಂತಕ್ಕಂಥದ್ದನ್ನು ಮನಸ್ಸಿನಲ್ಲಿ ತೆಗೆದುಕೊಂಡು ನಮ್ಮ ಸೈನಿಕರ, ನಮ್ಮ ದೇಶವನ್ನು ಕಾಯ್ತಾ ಇರತಕ್ಕಂಥ ಎಲ್ಲ ಸೈನಿಕರಿಗೂ ಕೂಡ ಒಳ್ಳೆಯದಾಗಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ತೆಗೆದುಕೊಂಡು ರುದ್ರ ಘನಪಾರಾಯಣವನ್ನು ಈ ಒಂದು ದೇವಸ್ಥಾನದಲ್ಲಿ ಮಾಡಿದ್ದೇವೆ. ಆ ಭಗವತಿ ಈ ಊರಿನ ಎಲ್ಲ ಜನತೆಗೂ ಕೂಡ ಒಳ್ಳೆಯದನ್ನು ಮಾಡಲಿ, ನಮ್ಮ ಭಾರತವನ್ನು ರಕ್ಷಿಸ್ತಾ ಇರತಕ್ಕಂಥ ಎಲ್ಲ ಸೈನಿಕರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ಕೋತಾ ಈ ಊರಿನ ಜನತೆಗೆ ಹೆಚ್ಚು ಹೆಚ್ಚಾಗಿ ಇನ್ನೂ ಅಭಿವೃದ್ಧಿ ಆಗಲಿ, ಎಲ್ಲರೂ ಸುಖ ಸಂತೋಷ ನೆಮ್ಮದಿಯಿಂದ ಸೌಹಾರ್ದತೆಯಿಂದ, ನಮ್ಮ ಹಿಂದೂಗಳೆಲ್ಲರೂ ಕೂಡ ಸೌಹಾರ್ದತೆಯಿಂದ, ನಾನು ಆ ಜಾತಿ ಈ ಜಾತಿ ಅಂತಕ್ಕಂಥ ಜಾತಿ ಮತಗಳಿಂದ ಹೊರಗಡೆ ಬಂದು, ಹಾಗಾದರೆ ಜಾತಿ ಬಿಟ್ಬಿಡಿ ಅಂತ ಹೇಳ್ತಾ ಇಲ್ಲ, ಎಲ್ಲ ಜಾತಿಗಳು ನಿಮ್ಮ ನಿಮ್ಮ ಮನೆ ಒಳಗಡೆ ಇಟ್ಕೊಂಡು ಮನೆಯಿಂದ ಹೊರಗಡೆ ಬಂದಾಗ ನಾವೆಲ್ಲ ಒಂದು ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಕೊಂಡು ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಕೊಂಡು ಎಲ್ಲರೂ ಸೌಹಾರ್ದತೆಯಿಂದ ಬದುಕಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ರುದ್ರಗಣ ಪಾರಾಯಣವನ್ನು ನಾವು ನೂರು ಜನ ಸೇರಿ ಇಲ್ಲಿ ಓಂಕಾರಾಶ್ರಮ ಮಹಾಸಂಸ್ಥಾನಕ್ಕೆ ಬಂದು ಇಲ್ಲಿ ಪಾರಾಯಣವನ್ನು ಮಾಡಿದ್ದೀವಿ. ಆ ಕಾಶಿ ವಿಶ್ವನಾಥನ ಒಂದು ಸಾನ್ನಿಧ್ಯ ನಮಗೆ ನಿಮಗೆ ಎಲ್ಲರಿಗೂ ಕೂಡ ಅವನ ಕೃಪಾ ಕಟಾಕ್ಷ ನಿರಂತರವಾಗಿರಲಿ ಅಂತಕ್ಕಂಥದ್ದನ್ನು ಕೇಳ್ಕೋತಾ, ಇದಕ್ಕೆಲ್ಲ ಸಹಕಾರವನ್ನು ನಮ್ಮ ಈ ವೈದಿಕ ವರ್ಗ ವೃಂದದವರು, ಈ ರಾಘವೇಂದ್ರ ಶರ್ಮಾದವರು, ಈ ಒಂದು ದೇವಸ್ಥಾನದ ಪುರೋಹಿತರು ಕೂಡ ಬಹಳಷ್ಟು ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್.
ಮಂಡ್ಯ
ಈ ಒಂದು ದೇವಸ್ಥಾನದ ಅಧ್ಯಕ್ಷರು ಪ್ರಧಾನವಾಗಿ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಅಧ್ಯಕ್ಷರು ಮುಖ್ಯ. ಅಲ್ಲಿ ಆ ಅಧ್ಯಕ್ಷರು ಏನು ನಡೀಲಿಲ್ಲ ಅಂದರೆ ಏನೂ ನಡೆಯುವುದಿಲ್ಲ. ಅದರಿಂದ ಅಧ್ಯಕ್ಷರು ಕೂಡ ಒಂದು ಹೆಚ್ಚಿನ ಅನುಕೂಲತೆಯಿಂದ ಅವರ ಅನುಮತಿಯ ಮೇರೆಗೆ ಇಲ್ಲ ನಾವೆಲ್ಲ ಬರ್ಲಿಕ್ಕೆ ಸಾಧ್ಯ ಆಯಿತು, ಇಲ್ಲದ್ರೆ ನಾವು ಬರಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ದರಿಂದ ಅವ್ರಿಗೂ ಕೂಡ ಭಗವತಿ ಆ ಒಳ್ಳೆಯದನ್ನು ಮಾಡಲಿ, ಆ ಓಂಕಾರೇಶ್ವರನ ಕೃಪಾಕಟಾಕ್ಷ, ಕಾಶಿ ವಿಶ್ವನಾಥನ ಕೃಪಾಕಟಾಕ್ಷ ನಿರಂತರವಾಗಿರಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಹರಿ ಓಂ.
ಮಂಡ್ಯ ಜಿಲ್ಲೆ ಮದ್ದೂರಿಗೆ ಬಂದಿರಿ ಸ್ವಾಮಿ, ಏನು ಅನಿಸ್ತಾ ಇದೆ ಮಂಡ್ಯ?
ಹೌದು,
ಎರಡು ಮಾತು
ನಾನು ಈ ದೇವಸ್ಥಾನಕ್ಕೆ ಮೊದಲನೇ ಸತಿ ಬರ್ತಾ ಇರ್ತಕ್ಕಂಥ,
ಜಿಲ್ಲೆ ಬಗ್ಗೆ.
ಎಷ್ಟೋ ಜನ್ಮದ ಒಂದು ಭಾಗ್ಯ ಇದ್ರೆ ಒಂದು ಈ ಭಗವಂತ ತಮ್ಮ ತನ್ನ ಸಾನ್ನಿಧ್ಯಕ್ಕೆ ಕರೆಸ್ಕೋತಾನೆ ಅಂತಕ್ಕಂಥ ಒಂದು ಅನುಭೂತಿ ನಮಗಾಗತ್ತೆ. ಬಹಳ ಮಂಡ್ಯ ಜಿಲ್ಲೆ ಅಂತಲೇ ಬಹಳ ಉತ್ತಮವಾಗಿರ್ತಕ್ಕಂಥ ಜಿಲ್ಲೆ, ಇಡೀ ಇಡೀ ದೇಶಕ್ಕೆ ಸಕ್ಕರೆ ಕೊಡ್ತಾ ಇರತಕ್ಕಂಥ ಜಿಲ್ಲೆ ಇದು ಮಂಡ್ಯ. ನಾವೇನಾರು ಸಿಹಿಯಾಗಿ ಮಾತನಾಡ್ತಾ ಇದೀವಿ, ಸಿಹಿ ತಿಂತಾ ಇದೀವಿ ಅನ್ನೋದಕ್ಕೆ ಮಂಡ್ಯ ಕಾರಣ ಇವತ್ತಿನ ದಿನ ನಮ್ಮ ಕರ್ನಾಟಕದಲ್ಲಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎಲ್ಲರಿಗೂ ಒಳಿತಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಹರಿ ಓಂ.
ಮದ್ದೂರು ಪಟ್ಟಣದಲ್ಲಿರ್ತಕ್ಕಂಥ ಕಾಶಿ ವಿಶ್ವನಾಥ ಸ್ವಾಮಿಯ ದೇಗುಲದ ಆವರಣದಲ್ಲಿ ನೂರಾರು ಜನ ವಿಪ್ರರು ಸೇರಿ ನಮ್ಮ ಭಾರತೀಯ ಸೈನಿಕರ ಸುರಕ್ಷ ಸುರಕ್ಷತೆಗೋಸ್ಕರ ವೇದ ಹವನಗಳನ್ನು ಮಾಡಿದ್ದಾರೆ. ದೇಶದ ರಕ್ಷಣೆಗೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅವರ ಪ್ರಾರ್ಥನೆ ನೆರವೇರಲಿ, ನಮ್ಮ ಭಾರತೀಯ ಸೈನಿಕರ ಶಕ್ತಿಯನ್ನು ಬಲಪಡಿಸಲಿ, ಹಾಗೆ ನಮ್ಮ ದೇಶದ ರಕ್ಷಣೆಯನ್ನು ನೀಡುವಂಥ ಸೈನಿಕರ ಮೂಲಕ ಈ ದೇಶದ ರಕ್ಷಣೆ ಆಗಲಿ. ಅದು ಅಲ್ಲದೆ ಈ ಪ್ರಪಂಚದಲ್ಲಿರ್ತಕ್ಕಂಥ ಅಶಾಂತಿ ಇವತ್ತಿನ ದಿವಸ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಅಶಾಂತಿ ತುಂಬಿ ತುಳುಕ್ತಾ ಇದೆ. ದೊಡ್ಡ ದೊಡ್ಡ ರಾಷ್ಟ್ರಗಳು ನಾವೇ ಯಜಮಾನರಾಗಬೇಕು ಅನ್ನುವ ರೀತಿಯಲ್ಲಿ ಮತ್ತೊಬ್ಬರ ಮೇಲೆ ಕತ್ತಿ ಬಸ್ತು ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಯುದ್ಧ ಒಂದೇ ಮಾರ್ಗವಲ್ಲ. ನಮ್ಮ ಭಾರತೀಯ ಸಂಸ್ಕೃತಿ ಹಿಂದಿನಿಂದ ಏನು ಸಾರಿಕೊಂಡು ಬಂದಿದೆ, ಸರ್ವೇ ಜನೋ ಸುಖಿನೋ ಭವಂತು ಅಂತೇಳಿ, ಹಾಗೆ ಶಾಂತಿಯ ಮೂಲಕ ಈ ದೇಶ ಎಲ್ಲ ಈ ಪ್ರಪಂಚದ ಶಾಂತಿಯನ್ನು ಕಾಪಾಡುವಂತೆ ಭಗವಂತ ಆ ಕಾಶಿ ವಿಶ್ವನಾಥ ಸ್ವಾಮಿ ಎಲ್ರಿಗೂ ಕೂಡ ಸದ್ಬುದ್ಧಿಯನ್ನು ಕೊಡಲಿ ವಿಶ್ವನಾಯಕರಿಗೆ ಅಂತೇಳಿ ಈ ದಿವಸ ನಾನು ವಿಶ್ವನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮ ಏನಿದೆ ಇದೆಲ್ಲ ಯಶಸ್ವಿಯಾಗಿ ನಡೆದಿದೆ. ಇದರ ಮೂಲಕ ವಿಶ್ವಶಾಂತಿ ಸ್ಥಾಪನೆ ಆಗಲಿ ಅಂತ ಆಶಿಸ್ತೇನೆ.
ಒಬ್ಬ ರೈತರ ಮಕ್ಕಳಾಗಿ ರೈತರಿಗೆ ಅವಹೇಳನಕಾರಿಯಾಗಿ ಮಾತಾಡುವಂಥ ಸ್ವಾಮೀಜಿ ಮದ್ದೂರು ನಾಯಕರು
ರಾಜಕೀಯದಲ್ಲಿ ಏನು
ಗುರುಭ್ಯೋ ನಮಃ. ಹರಿ ಓಂ. ತತ್ಪುರುಷಾಯ ವಿದ್ಮಯೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಏನು ಇವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂತಹ ಮದ್ದೂರಿನ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಭಾರತೀಯ ಸೈನಿಕರ ಶ್ರೇಯೋಭಿವೃದ್ಧಿಗಾಗಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ನಮ್ಮ ಭಾರತ ದೇಶ ಬಹಳ ಸುಭಿಕ್ಷವಾಗಿರಬೇಕು. ಈಗ ನೋಡ್ತಾ ಇದ್ದೀರಾ, ಹಲವಾರು ದಿನಗಳಿಂದ ಹಲವಾರು ಅವಘಡಗಳು ಆಗ್ತಾ ಇದೆ. ಅವೆಲ್ಲ ವಿಘ್ನಗಳು ನಿವಾರಣೆ ಆಗಬೇಕು, ಯಾವುದೇ ರೀತಿ ಅಪಾಯ ಆಗಬಾರದು, ಯಾವ ಸಂದರ್ಭದಲ್ಲೂ ಯಾವುದೇ ರೀತಿ ಅಪಾಯ ಆಗಬಾರದು ಅಂತ ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ರೈತಾಪಿ ವರ್ಗದವರಿಗೆ ಒಳ್ಳೆಯದಾಗಬೇಕು. ಆ ಒಂದು ಉದ್ದೇಶಪೂರ್ವಕವಾಗಿ ಇಂದು ನೂರು ಜನ ವೇದ ವಿದ್ವಾಂಸರಿಂದ, ವೇದ ಘನಪಾಠಿಗಳಿಂದ ಮಹಾ ರುದ್ರ ಘನಪಾರಾಯಣ ನೆರವೇರ್ತಾ ಇದೆ. ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಘನಪಾಠಿಗಳು ಬಹಳ ಭಕ್ತಿ ಶ್ರದ್ಧಾಯಿಂದ ಈ ಒಂದು ರುದ್ರ ಘನವನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲ ನೇತೃತ್ವವನ್ನ ಓಂಕಾರೇಶ್ವರ ಪೀಠದ ಬೆಂಗಳೂರಿನ ಸ್ವಾಮೀಜಿಗಳಾಗಿರ್ತಕ್ಕಂಥವ್ರಿಗೆ ಆಗಮಿಸ್ತಾ ಇದ್ದಾರೆ. ಅವರು ಸಹ ವಿಶೇಷವಾಗಿ ಆಗಮಿಸಿ ಈ ಒಂದು ಘನಪಾಠದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ.
ಓಕೆ. ಫಲ ಕೊಟ್ಟಿದ್ದೆ, ಹಿಂದ್ಗಡೆ ಲೈನು ಕೊಡಿ.
ಸಹಕಾರ ಮಾಡಿ ಏನಾಗಲ್ಲ.
ಹಿಂದ್ಗಡೆ ಲೈನು ಇಲ್ಲಿ ಮಾಡ್ಬಿಡಿ ಕಾಲ.
ನಿಧಾನ ಕೊಡ್ತೇನೆ, ಏನಾಗಲ್ಲ ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.